R S Shettiyan Athena hospital ಸಂಸ್ಥಾಪಕರು. ಸಾರ್ವಜನಿಕರಿಗೆ ಉತ್ತಮ ಆರೋಗ್ಯ ಕೊಡುವ ಸದಾಶಯದೊಂದಿಗೆ ಅಥೇನಾ ಆರೋಗ್ಯ ಸಂಸ್ಥೆ ಕಟ್ಟಿ ಸಾವಿರಾರು ಜನರಿಗೆ ಚಿಕಿತ್ಸೆಯನ್ನ ಕಳೆದ ಮೂವತ್ತು ವರ್ಷಗಳಿಂದ ನೀಡ್ತಾ ಇರುವ ಇವರ ಸೇವೆ ನಿರಂತರವಾಗಿದೆ. ಎಲ್ಲ ಆರೋಗ್ಯ ಸೌಲಭ್ಯಗಳು ಒಂದೇ ಸೂರಿನಡಿ ಸಾರ್ವಜನಿಕರಿಗೆ ಕೈಗೆಟುಕುವ ದರದಲ್ಲಿ ಸಿಗಬೇಕೆಂಬ ಧ್ಯೇಯ ಹೊಂದಿದ್ದಾರೆ. ಮಾತ್ರವಲ್ಲ, ಅಥೇನಾ ನರ್ಸಿಂಗ್ ವಿದ್ಯಾಸಂಸ್ಥೆಯನ್ನ ಕಟ್ಟಿ ಹಲವಾರು ವಿದ್ಯಾರ್ಥಿಗಳ ಬದುಕಿನ ಉಜ್ವಲ ಜೀವನಕ್ಕೆ ದಾರಿದೀಪವಾಗಿದ್ದಾರೆ. ಹಾಗಾಗಿ ಆರ್ ಎಸ್ ಶೆಟ್ಟಿಯಾನ್ ಅವರಿಗೆ ಯುವರತ್ನ ಪ್ರಶಸ್ತಿ ನೀಡಲು zee Kannada news ಹೆಮ್ಮೆ ಪಡುತ್ತದೆ.
ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಮಂಗಳೂರು ಅಂದಾಕ್ಷಣ ವಿದ್ಯಾಕ್ಷೇತ್ರಕ್ಕೆ, ಸೇವಾ ಕ್ಷೇತ್ರಕ್ಕೆ ಹೆಸರುವಾಸಿ. ಬಹಳಷ್ಟು ಮಂದಿ ಆರೋಗ್ಯದಲ್ಲಿ ವ್ಯತ್ಯಯ ಉಂಟಾಗ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ಮಂಗಳೂರಿನತ್ತ ಪಯಣವನ್ನು ಬೆಳೆಸ್ತಾರೆ. ಇವತ್ತು ಪ್ರಪಂಚ ಅಂದಾಗ ನಾನು ನನ್ನದು ಅನ್ನುವಂತಹ ಸ್ವಾರ್ಥ ಅನ್ನೋದು ಹೆಚ್ಚು. ಆದರೆ ನಿಸ್ವಾರ್ಥವಾಗಿ ಜನಸಾಮಾನ್ಯರ ಆರೋಗ್ಯವನ್ನು ಕಾಪಾಡೋದಕ್ಕೋಸ್ಕರ ಒಂದು ಆರೋಗ್ಯ ಸಂಸ್ಥೆಯನ್ನು ಕಟ್ಟಿ ತಮ್ಮದೇ ಆದಂತಹ ಸೇವೆಯನ್ನು ಬಹಳಷ್ಟು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅಥೇನಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ನ ಚೇರ್ಮನ್ ಹಾಗೂ ಟ್ರಸ್ಟಿ ಆಗಿರುವಂತಹ ರವಿ ಶೆಟ್ಟಿಯನ್ನವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಸ್ವತಃ ರವಿ ಶೆಟ್ಟಿಯನ್ನವರಿದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಸರ್ ನಮಸ್ಕಾರ, ಪ್ರೀತಿಯ ಸ್ವಾಗತ ಸರ್ ನಿಮಗೆ ಕಾರ್ಯಕ್ರಮಕ್ಕೆ.
ನಮಸ್ಕಾರ
ಸರ್. ಇವತ್ತು ಸೇವಾ ಕ್ಷೇತ್ರವನ್ನ ಆಯ್ಕೆ ಮಾಡಿಕೊಂಡು ಪ್ರಪಂಚ ಅಂದಾಗ ಇವತ್ತು ನಾವು ನೋಡ್ತಾ ಇದ್ದೀವಿ ಸರ್, ನಾನು ನನ್ನದು ಅನ್ನುವಂತಹ ಸ್ವಾರ್ಥವೇ ಹೆಚ್ಚು. ಅದರಲ್ಲಿ ಇವತ್ತು ನೀವು ಸೇವಾ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಜನರಿಗೆ ಉತ್ತಮವಾದಂತಹ ಆರೋಗ್ಯವನ್ನು ಕೊಡಬೇಕು ಅನ್ನುವಂತಹ ವಿಚಾರಕ್ಕೆ ಪ್ರೇರಣೆ ಏನು ಸರ್? ಯಾವಾಗ ನಿಮ್ಮ ಕೆಲಸ ಅನ್ನೋದು ಆರಂಭ ಆಗಿದ್ದು ಸರ್?
ಇದು ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ನಾವು ಈ ಕಟ್ಟಬೇಕಂತ ಒಂದು ನಿಶ್ಚಯ ಮಾಡಿದೆವು.
ಹಾಂ ಸರ್. ಹ್ಮ್ ಹ್ಮ್
ಆಗ ಮಾವರಾದಂತ Right Reverend D P C D Jattanna ಹಾಗೂ ನನ್ನ ತಂದೆಯವರಾದಂತ Right Reverend D P Shettian.
ಹ್ಮ್
C D Jattanna ಅವರು ಬೆಂಗಳೂರಿನ ಬಿಷಪರಾಗಿದ್ದರು, ಡಿ ಪಿ ಶೆಟ್ಟಿಯನ್ ಅವರು ಮಂಗಳೂರಿನ ಬಿಷಪರಾಗಿದ್ದರು.
ಹಾ
ಇವರಿಬ್ಬರ ಪ್ರೇರಣೆಯೇ ನನಗೆ ಈ ಒಂದು ಆಸ್ಪತ್ರೆಯನ್ನು ಹುಟ್ಟುಹಾಕಲು ಒಂದು ಮಾರ್ಗದರ್ಶಿ ಆಯಿತು.
ಪ್ರೇರಣೆ ಏನು ಸರ್? ಯಾವುದಾದ್ರೂ ಒಂದು ಘಟನೆ ನಿಮ್ಗೇನಾದರೂ ಕಾರಣ ಆಯ್ತಾ? ಯಾಕಂತ ಹೇಳಿದ್ರೆ ಇವತ್ತು ನಾವೆಲ್ಲರೂ ಆರೋಗ್ಯನ ಮಹಾಭಾಗ್ಯ ಅಂತ ಕರಿತೀವಿ. ಬಟ್ ಇವತ್ತಿನ ನಮ್ಮ ಜೀವನ ಶೈಲಿ ಆರೋಗ್ಯವನ್ನು ಉಳಿಸ್ಕೊಳ್ಳೋದೇ ಬಹುದೊಡ್ಡ ಸವಾಲಾಗ್ಬಿಟ್ಟಿದೆ ಸರ್. ನಿಮ್ಗೇನು ಪ್ರೇರಣೆ ಆಯಿತು? ಸೇವಾ ಕ್ಷೇತ್ರವನ್ನೇ ಯಾಕೆ ಆಯ್ಕೆ ಮಾಡ್ಕೊಳ್ಬೇಕು ಅಂತ ನಿಮಗೆ ಅನ್ನಿಸ್ತು ಸರ್?
ನನ್ನ ತಂದೆಯವರಾದಂತಹ ಡಿ ಬಿ ಶೆಟ್ಟಿಯಾನ್ ಹಾಗೂ ಮಾವನಾದಂತಹ ಡಾಕ್ಟರ್ ಸಿ ಡಿ ಜತ್ತನ್ ಅವರು ಧರ್ಮಾಧ್ಯಕ್ಷರಾದ್ದರಿಂದ ಅವರಿಗೆ ಆರೋಗ್ಯ ಕ್ಷೇತ್ರದಲ್ಲಿ ಏನಾದ್ರೂ ಮಾಡ್ಬೇಕನ್ನೋ ಒಂದು ಹಂಬಲ ಇತ್ತು.
ಹ್ಮ್ ಹ್ಮ್
ಆಗ ನಾನು ಫಾರ್ಮಸ್ಯೂಟಿಕಲ್ ಕಂಪನಿಯಲ್ಲಿ ಇಪ್ಪತ್ತು ಇಪ್ಪತ್ತೆರಡು ಹದಿನೇಳು ವರ್ಷ ಸೇವೆ ನಡೆಸಿದ ನಂತರ ನನಗೂ ಆಸೆ ಇತ್ತು, ಒಂದಾ ಫಾರ್ಮಸ್ಯೂಟಿಕಲ್ ಕಂಪನಿ ಮಾಡಬೇಕು, ಇಲ್ಲದಿದ್ರೆ ಆರೋಗ್ಯ ಸೇವೆಗೆ ಬರ್ಬೇಕಂತ.
ಹ್ಮ್ ಹ್ಮ್
ಹಾಗೆ ಅವರ ಪ್ರೇರಣೆಯನ್ನು ಹಿಡ್ಕೊಂಡು ನಾನು ಈ ಕಾರ್ಯಕ್ಕೆ ಕೈ ಹಾಕಿದೆ. ಸಾವಿರದ ಒಂಬೈನೂರ ಒಂಬತ್ಮೂರರಲ್ಲಿ ನಾವು ಕಟ್ಟಡದ ಕೆಲಸವನ್ನು ಪ್ರಾರಂಭಿಸಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಾನು ಈ ಆಸ್ಪತ್ರೆಯನ್ನು ಪ್ರಾರಂಭಿಸಿದೆ.
ಹ್ಮ್ ಹ್ಮ್
ಆಗ ನನ್ನ ಮಾವರು ತೀರಿಕೊಂಡ್ರು, ಮತ್ತೆ ನನ್ನ ತಂದೆಯವರಿದ್ರು, ಅವರು ಸಾವಿರದ ಒಂದ್ ನಾಲ್ಕೈದು ವರ್ಷ ಅವರು ಜೀವವಾಗಿದ್ರು. ಆಮೇಲೆ ನಮ್ಮ ಕಷ್ಟದಿಂದ ಈ ಸಂಸ್ಥೆಯನ್ನು ಕಟ್ಟಿ ನಾವು ಹುಟ್ಟುಹಾಕಿದೆವು.
ಆರಂಭಿಕ ದಿನಗಳು ಹೇಗಿತ್ತು ಸರ್? ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಆರಂಭ ಅಂತ ಹೇಳಿದ್ರಿ. ಆ ಆರಂಭಿಕ ದಿನಗಳು ಸವಾಲಾಗಿತ್ತಾ ಅಥವಾ ಬಹಳ ಸುಲಭವಾಗಿ ಸಂಸ್ಥೆಯನ್ನು ಕಟ್ಟೋದಕ್ಕೆ ಸಾಧ್ಯವಾಯ್ತಾ? ಹೇಗಿತ್ತು ಸರ್ ಆ ದಿನಗಳೆಲ್ಲ?
ಸಾವಿರದ ತೊಂಬತ್ತೇಳರಲ್ಲಿ ನಾವು ಆಸ್ಪತ್ರೆಯನ್ನು ಪ್ರಾರಂಭಿಸಿದೆವು.
ಹ್ಮ್
ಆರಂಭದ ದಿನಗಳು ಬಹಳ ಕಷ್ಟಕರವಾದ ದಿನಗಳು.
ಹ್ಮ್
ನಾವು ಬ್ಯಾಂಕ್ಗಳಿಂದ ಬೇರೆ ಬೇರೆ ಫೈನಾನ್ಸ್ ಕಂಪನಿಯಿಂದ ಸಾಲ ಪಡ್ಕೊಂಡು ಈ ಸಂಸ್ಥೆಯನ್ನು ಸ್ಟಾರ್ಟ್ ಮಾಡಿದೆವು.
ಹ್ಮ್
ಆದ್ರೆ ನಮ್ಮ ಅನುಭವವು ನಮ್ಮ ಇದರಿಂದ ಏನು ಸಾವಿರದ ಒಂಬೈನೂರ ಹತ್ತೊಂಬತ್ತರಿಂದ ಇಪ್ಪತ್ತೊಂದರ ತನಕ ನಾವು ಬಹಳ ಕಷ್ಟಕ್ಕೆ ಬಿದ್ದೆವು.
ಓ
ಸಾಲ ಕಟ್ಟಲಿಕ್ಕೆ ಆಗ್ಲಿಲ್ಲ, ಅದನ್ನ ಅದರಿಂದ ಹೊರಗೆ ಬರ್ಲಿಕ್ಕೆ ಬಹಳ ಕಷ್ಟ ಪಡ್ತಾ ಇದ್ದೆವು.
ಹ್ಮ್
ಆ ಸಮಯದಲ್ಲಿ ನಾನು ಒಂದು Athena Institute of Health Science ಅನ್ನು ಸ್ಟಾರ್ಟ್ ಮಾಡ್ಬೇಕಂತ ಒಂದು ಕಾರ್ಯಕ್ಕೆ ಕೈ ಹಾಕಿದ್ದೆ.
ಹಾ
ಎರಡು ಎರಡರಲ್ಲಿ ನಾವೊಂದು ಕಾಲೇಜನ್ನು ಕಟ್ಟುವ ಸಂಸ್ಥೆಯನ್ನು, ಕಾಲೇಜನ್ನು ಕಟ್ಟುವಂತ ಒಂದು ಕಾರ್ಯವನ್ನು ಶುರು ಮಾಡಿದೆವು.
ಹ್ಮ್
ಆ ಕಷ್ಟದ ದಿನಗಳನ್ನು ನೆನೆಸುವಾಗ ಬಹಳ ಕಷ್ಟಪಟ್ಟು, ಬಹಳ ತೊಂದರೆಯಿಂದ, ಬಹಳ ಇದೇ ಪ್ರಾರಂಭವಾದ ಈ ಸಂಸ್ಥೆ ಗ್ರಾಜುವಲಿ ಇಂಪ್ರೂವ್ ಆಗ್ತಾ ಬಂತು.
ಹಾ
ಎರಡ್ ಸಾವಿರದ ಆರು ಏಳರ ನಂತರ ನಮ್ಮ ಸಂಸ್ಥೆ ಬೆಳೆಯತೊಡಗಿತು.
ಹ್ಮ್
ಆಮೇಲೆ ಹಂತ ಹಂತವಾಗಿ ನಾವು first G N M nursing ಅಂತ ಸ್ಟಾರ್ಟ್ ಮಾಡಿದೆವು, ಆಮೇಲೆ B S C nursing start ಮಾಡಿದೆವು, ಆಮೇಲೆ post B S C nursing ಅಂತ ಸ್ಟಾರ್ಟ್ ಮಾಡಿದೆವು, ಆಮೇಲೆ ಎಂ ಎಸ್ ಸಿ ನರ್ಸಿಂಗ್ ಅಂತ ಸ್ಟಾರ್ಟ್ ಮಾಡಿದೆವು. ಎರಡು ಸಾವಿರದ ಹದಿನೈದಕ್ಕೆ ನಾವು ಪ್ಯಾರಾಮೆಡಿಕಲ್ ಕೋರ್ಸ್ ಅಂತ ತುಂಬಾ ಕೋರ್ಸ್ಗಳನ್ನು ಸ್ಟಾರ್ಟ್ ಮಾಡಿದೆವು. B S C in renal dialysis, B S C in O T technology, B S C in imaging technology, B S C in renal technology, B N C in emergency and trauma care, ಹೀಗೆ ಬೇರೆ ಬೇರೆ ಕೋರ್ಸ್ಗಳನ್ನು ನಾವು ಪ್ರಾರಂಭಿಸಿದೆವು.
hmm
ಹೀಗೆ ಹಂತ ಹಂತವಾಗಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಪ್ರಾರಂಭವಾದ ಸಂಸ್ಥೆ ಸಾವಿರದ ಒಂಬೈನೂರ ಏಳರಲ್ಲಿ ಹೊಸ ಕಾಲೇಜ್ ಕಟ್ಟಡವನ್ನು ಪ್ರಾರಂಭಿಸಿದೆವು. ಆಮೇಲೆ ಆಸ್ಪತ್ರೆ ವಿಷಯದಲ್ಲಿಯೂ ನಾವು Athena Kidney Foundation, Athena Paediatric Intensive Care, ಹೀಗೆ ಬೇರೆ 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 ವಿಭಾಗವನ್ನು ಸ್ಟಾರ್ಟ್ ಮಾಡಿ ಈಗ ಒಂದು ಉನ್ನತ ಮಟ್ಟಕ್ಕೆ ಬಂದು ತಲುಪಿದ್ದೇವೆ.
ಸರ್, ಈಗ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಮಂಗಳೂರು ಅಂದಾಗ ವಿಶೇಷವಾಗಿ ವಿದ್ಯೆ ಇರ್ಬೋದು, ಬ್ಯಾಂಕಿಂಗ್ ಇರ್ಬೋದು ಅಥವಾ ಆರೋಗ್ಯ ಇರ್ಬೋದು, ಮಂಗಳೂರಿನತ್ತ ಜನ ಬರಬೇಕು ಅಂತ ಹೇಳಿದ್ರೆ ಆ ವಿಶ್ವಾಸವನ್ನು ಆ ಭಾಗದ ಆಸ್ಪತ್ರೆಗಳಿರ್ಬೋದು, ಆ ಭಾಗದ ವಿದ್ಯಾಕ್ಷೇತ್ರಗಳು ಪಡ್ಕೊಂಡಿದ್ದಾವೆ ಅಂತ. ಏನು ಸರ್ ಇದಕ್ಕೆ ಪ್ರೇರಣೆ? ಈ ಇಚ್ಛಾಶಕ್ತಿ ಮತ್ತು ಡೆಡಿಕೇಶನ್ ಅನ್ನೋದೇನಾದರೂ ಕಾರಣ ಆಯ್ತಾ ಅಂತ?
ಈ ಮಂಗಳೂರಿನಲ್ಲಿ ಮಂಗಳೂರನ್ನು ಎಜುಕೇಶನ್ ಹಬ್ ಎಂದು ಕರೆಯುತ್ತಾರೆ.
ಹೌದು.
ಮಂಗಳೂರಿನಲ್ಲಿ ಉನ್ನತ ಮಟ್ಟದ ಶಿಕ್ಷಣ ಮತ್ತು ಅದರ ಕ್ವಾಲಿಟಿಯಲ್ಲಿ ಆಯ್ದ ಕ್ವಾಲಿಟಿ ಕೇರ್ ಇದನ್ನು ಮೇಂಟೈನ್ ಮಾಡಿಕೊಂಡು ಹೋಗುವುದರಿಂದ ಮಂಗಳೂರಿನಲ್ಲಿ ಉದ್ಯಮ ಮತ್ತು ಡೆಡಿಕೇಶನ್, ಸಿನ್ಸಿಯಾರಿಟಿ ಅಂಡ್ ಇಂಟಿಗ್ರಿಟಿ ಮಂಗಳೂರಿನ ಸಂಸ್ಥೆಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ.
ಹ್ಮ್ ಹ್ಮ್ ಹ್ಮ್
ಈ ಇದರಿಂದಾಗಿ ಸಂಸ್ಥೆಯು ಎಲ್ಲಾ ಮಂಗಳೂರಿನ ವೈದ್ಯಕೀಯ ಸಂಸ್ಥೆಗಳು, ಎಲ್ಲಾ ಎಜುಕೇಶನ್ ಇನ್ಸ್ಟಿಟ್ಯೂಟ್ಗಳು ಹೆಚ್ಚು ಬೆಳೆಯುತ್ತಾ ಬಂದು ಈಗ ಮಂಗಳೂರನ್ನು ಎಜುಕೇಶನ್ ಹಬ್ ಎಂದು ಕರೆಯುತ್ತಾರೆ.
ಖಂಡಿತ ಸರ್. ಈಗ ಉದ್ಯಮ ಅಂತ ಯಾವುದೇ ತಗೊಂಡ್ರು ಕೂಡ ಲಾಭದ ನಿರೀಕ್ಷೆಗಳನ್ನು ಇಟ್ಕೊಂಡೇ ಉದ್ಯಮವನ್ನು ಸೃಷ್ಟಿ ಮಾಡ್ತಾರೆ, ಅದರಲ್ಲಿ ಯಾವುದೇ ರೀತಿಯ ಸಂಶಯ ಅನ್ನೋದಿರೋದಿಲ್ಲ. ಬಟ್ ಅಲ್ಲಿ ಗುಣಮಟ್ಟ ಅನ್ನೋದು ಕಳಪೆ ಆಗಿರುತ್ತೆ. ಉದ್ಯಮಗಳು ಅಂತ ನಾವು ನೋಡಿದಾಗ ಸ್ವಲ್ಪ ಹೆಚ್ಚು ಕಮ್ಮಿ ಇದ್ದೇ ಇರುತ್ತೆ, ಲಾಭವನ್ನು ಹೆಚ್ಚಾಗಿ ನೋಡ್ತಾ ಇರ್ತಾರೆ. ಬಟ್ ಇಲ್ಲಿ ವಿದ್ಯಾಕ್ಷೇತ್ರ, ವಿದ್ಯಾಭ್ಯಾಸ ಅಂದಾಗ ಅಥವಾ ಸೇವಾ ಕ್ಷೇತ್ರ, ಆಸ್ಪತ್ರೆ ಅಂದ ಸಂದರ್ಭದಲ್ಲಿ ಗುಣಮಟ್ಟ ಅನ್ನೋದು ಬಹಳ ಮುಖ್ಯ. ಜನಸಾಮಾನ್ಯರಿಗೆ ವಿಶ್ವಾಸ ಅನ್ನೋದು ಬರಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಆರಂಭಿಕ ಹಂತದಲ್ಲಿ ಜನರ ವಿಶ್ವಾಸವನ್ನು ಗಳಿಸೋದಕ್ಕೆ ನಿಮ್ಮ ಕಾರ್ಯವೈಖರಿಗಳು ಹೇಗಿತ್ತು ಸರ್?
ಸಾವಿರದ ತೊಂಬತ್ತೇಳರಿಂದ ನಾವೀಗ ನಡೆದು ಬಂದ ದಾರಿಯನ್ನು ನೋಡಿದರೆ ಈ ಸಂಸ್ಥೆ ಒಂದು ಇಪ್ಪತ್ತೈದು ವರ್ಷವನ್ನು ಪೂರೈಸಿ ಈಗ ಇಪ್ಪತ್ತೆಂಟನೇ ವರ್ಷಕ್ಕೆ ಕಾಲಿಡ್ತಾ ಇದೆ.
ಹ್ಮ್
ಈ ಕಳೆದ ಈ ಇಪ್ಪತ್ತೇಳು ವರ್ಷದಲ್ಲಿ ನಾವು ಬೇರೆ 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 ಡಿಪಾರ್ಟ್ಮೆಂಟ್ಗಳಲ್ಲಿ ಯೋಗ್ಯವಾದ ಸೇವೆಯನ್ನು ಕೊಟ್ಟು ನಮ್ಮ ಸಿಬ್ಬಂದಿಗಳು ಕೊಟ್ಟಂತ ಕೊಟ್ಟಂತ ಅನ್ನು ಅತ್ಯುನ್ನತ ಸೇವೆ ಈ ಸಂಸ್ಥೆಯನ್ನು ಈ ಮಟ್ಟಕ್ಕೆ ಬೆಳೆಯಲು ಸಹಾಯ ಮಾಡಿದೆ.
ಹ್ಮ್ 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 ಖಂಡಿತ ಸರ್, ಖಂಡಿತ.
ಹಾಗೆಯೇ ವಿದ್ಯಾಸಂಸ್ಥೆಯಲ್ಲಿಯೂ ನಾವು ಕೊಡುತ್ತಿರುವಂತಹ ಅತ್ಯುನ್ನತವಾದ ಕ್ವಾಲಿಟಿ ಎಜುಕೇಶನ್ ಸಂಸ್ಥೆಯನ್ನು ಈ ಉನ್ನತ ಮಟ್ಟಕ್ಕೆ ಬೆಳೆಯಲು ಸಹಾಯ ಮಾಡಿದೆ.
ಹ್ಮ್ ಖಂಡಿತ ಸರ್. ಸಿಬ್ಬಂದಿ ಸಹಕಾರದ ಬಗ್ಗೆ ಮಾತಾಡಿದ್ರಿ ಸರ್, ನಿಮ್ಮ ಕುಟುಂಬದವರ ಸಹಕಾರ ಹೇಗಿದೆ? ನಿಮ್ಮ ಪ್ರತಿ ಹೆಜ್ಜೆಯಲ್ಲಿ ಅವ್ರು ಹೇಗೆ ಜೊತೆಯಾಗಿದ್ದಾರೆ ಸರ್?
ಈ ನಮ್ಮ ಕುಟುಂಬದವರ ಸಹಕಾರದಿಂದಲೇ ನಾನು ಇತ್ಯುನ್ನ ಈ ನಾವು ಈ ಒಂದು ಅತ್ಯುತ್ತಮವಾದ ಸಂಸ್ಥೆಯನ್ನು ಕಟ್ಟಲು ಸಹಾಯವಾಯಿತು.
ಹ್ಮ್
ನನ್ನ ಹೆಂಡತಿಯವರ ಸಹಕಾರ, ನನ್ನ ಮಕ್ಕಳ ಸಹಕಾರ ಮತ್ತು ನಮ್ಮ ಕುಟುಂಬದವರ ಸಹಕಾರ, ಅದೇ ರೀತಿಯಲ್ಲಿ ನಮ್ಮ ಸಿಬ್ಬಂದಿಗಳು ಕೂಡ ನಮ್ಮ ಕುಟುಂಬದವರಾಗೇ ಇದ್ದು ನಮ್ಮ ಅತ್ಯ ನಮ್ಮ ಎಲ್ಲಾ ರೀತಿಯ ಸಹಕಾರ ಕೊಟ್ಟದ್ದರಿಂದ ನಮ್ಮ Athena group of institution, Athena ಆಸ್ಪತ್ರೆ, ಅಥೇನಾ ಕಾಲೇಜ್ ಆಫ್ ನರ್ಸಿಂಗ್ ಮತ್ತೆ ಅಥೇನಾ ಪ್ಯಾರಾಮೆಡಿಕಲ್ ಕಾಲೇಜ್ ಈ ಒಂದು ಅತ್ಯುನ್ನತ ಮಟ್ಟಕ್ಕೆ ಬಂದು ಈಗ ಮಂಗಳೂರಿನಲ್ಲಿ ಒಂದು ಹೆಸರುವಾಸಿಯಾದ ಒಂದು ಸಂಸ್ಥೆಯಾಗಿ ಬೆಳೆಯಲು ಇದೇ ಕಾರಣವಾಯಿತು.
ಹ್ಮ್ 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 ಸರ್, ಈಗ ಜನಸಾಮಾನ್ಯರು ಆರೋಗ್ಯದಲ್ಲಿ ಸಮಸ್ಯೆ ಅಂತ ಉಂಟಾದಾಗ ಆಸ್ಪತ್ರೆಗೆ ಹೋಗಬೇಕು ಅಂದರೆ ಒಂದೇ ಸೂರಿನಡಿ ಎಲ್ಲ ರೀತಿಯ ವ್ಯವಸ್ಥೆಗಳಿರಲಿ, ಫೆಸಿಲಿಟಿ ಇರಲಿ ಅಂತ ಬಯಸ್ತಾ ಇರ್ತಾರೆ. ಸೊ ಅಂಥ ವ್ಯವಸ್ಥೆಯನ್ನು ಅಥೆನಾ ಸಂಸ್ಥೆ ಕೊಡ್ತಾ ಇದೆಯಾ ಸರ್? ಹೇಗಿದೆ ನಿಮ್ಮಲ್ಲಿ ಫೆಸಿಲಿಟೀಸ್ ಅಂದಾಗ?
ನಮ್ಮ ಸಂಸ್ಥೆಯಲ್ಲಿ ಎಲ್ಲಾ ಫೆಸಿಲಿಟಿಗಳು ಒಂದೇ ಸೂರ್ಯಡಿಯಲ್ಲಿ ಬಂದಿರುತ್ತದೆ.
ಹ್ಮ್ ಹಾಂ
ಎಕ್ಸೆಪ್ಟ್ ಕಾರ್ಡಿಯೋಥೊರಾಸಿಕ್ ಸರ್ಜರಿ, ಬೇರೆ ಎಲ್ಲಾ ಪ್ರೊಸೀಜರ್ಗಳನ್ನು ನಾವು ಈ ಆಸ್ಪತ್ರೆಯಲ್ಲಿ ಮಾಡ್ತೇವೆ.
ಹ್ಮ್ ಹಾಂ ಹಾಂ ಹಾಂ
ಹೌದು.
ಯೂಶಲಿ ಕೆಲವೊಂದು ಸಂದರ್ಭದಲ್ಲಿ ಏನೋ ಒಂದು ಆರೋಗ್ಯ ಸಮಸ್ಯೆ ಆದಾಗ ಬ್ಲಡ್ ರಿಪೋರ್ಟನ್ನು ಬೇರೆ ಕಡೆ ತೊಗೊಂಡು ಬರಬೇಕಾಗತ್ತೆ, ಇಲ್ಲಿ ಡಯಾಗ್ನೋಸ್ ಮಾಡಿದಾಗ ವ್ಯತ್ಯಯ ಉಂಟಾಗುತ್ತೆ. ಅಂಥದ್ದೆಲ್ಲ ಸಮಸ್ಯೆಗಳಿಗೆ ನಿಮ್ಮ ಸಂಸ್ಥೆಯಲ್ಲಿ ಪರಿಹಾರಗಳಿರುತ್ತೆ ಸರ್? ಎಲ್ಲೂ ಆಗದಂತಹ ಕೆಲವೊಂದು ಆರೋಗ್ಯ ಸಮಸ್ಯೆಗಳು ಇಲ್ಲಿ ಪರಿಹಾರ ಆಗಿ ಆ ಜನ ನಿಮ್ಮ ಜೊತೆ ಅವ್ರ ಫೀಡ್ಬ್ಯಾಕನ್ನು ಹೇಳಿದ್ದು ಅನುಭವಗಳಿದ್ದಾವ ಸರ್?
ನಮ್ಮ ಸಂಸ್ಥೆಯಲ್ಲಿ ಎಲ್ಲಾ ರೀತಿಯ ಟ್ರೀಟ್ಮೆಂಟ್ ಅನ್ನು ನಾವು ಮಾಡ್ತಾ ಇದ್ದೇವೆ.
ಹ್ಮ್
ಎಕ್ಸೆಪ್ಟ್ ಒಂದು ಕಾರ್ಡಿಯೋಥೊರಾಸಿಕ್ ಸರ್ಜರಿ ಬಿಟ್ರೆ ಎ ಟು ಝೆಡ್ ನಮ್ಮಲ್ಲಿ ಲಭ್ಯವಿದೆ ಮೇಡಮ್.
ಹ್ಮ್
ಎಲ್ಲಾ ರೀತಿಯ ಸ್ಪೆಷಲಿಸ್ಟ್, ಎಲ್ಲಾ ರೀತಿಯ ಸೂಪರ್ ಸ್ಪೆಷಲಿಸ್ಟ್ ಎಲ್ಲರೂ ನಮ್ಮಲ್ಲಿ ಬಂದು ಎಲ್ಲಾ ರೀತಿಯ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ.
ಖಂಡಿತ ಸರ್. ಸಿ ಟಿ ಸ್ಕ್ಯಾನ್ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿಕೊಟ್ಟಿದ್ದೀರಾ ಸರ್?
ಎಲ್ಲ ವ್ಯವಸ್ಥೆಯು ನಮ್ಮಲ್ಲಿ ಒದ- ಇದೆ. ಯಾವುದು?
ಸಿ ಟಿ ಸ್ಕ್ಯಾನ್ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿಕೊಟ್ಟಿದ್ದೀರಾ ಹೇಗೆ?
ನಮ್ಮ ಹತ್ರ ಸಿ ಟಿ ನಮ್ಮ ಹತ್ರ ಸಿ ಟಿ ಸ್ಕ್ಯಾನ್ ಇದೆ.
ಹ್ಮ್ ಹ್ಮ್
ಅತನ ಕಿಡ್ನಿ ಫೌಂಡೇಶನ್ ಹೇಳಿ ಹದಿನಾಲ್ಕು ಡಯಾಲಿಸಿಸ್ ಮೆಷಿನ್ ಇದೆ, ನಾಲ್ಕು ಆಪರೇಷನ್ ಥಿಯೇಟರ್ ಇದೆ, ಪರ್ಟಿಕ್ಯುಲರ್ಲಿ ಪಿಡಿಯಾಟ್ರಿಕ್ ಇಂಟೆನ್ಸಿವ್ ಕೇರ್ ಇದೆ, ಅಡಲ್ಟ್ ಇಂಟೆನ್ಸಿವ್ ಕೇರ್ ಇದೆ, ನಿಯೋನೇಟಲ್ ಇಂಟೆನ್ಸಿವ್ ಕೇರ್ ಇದೆ.
ಹ್ಮ್ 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 ಹ್ಮ್
ಅದು ಅಲ್ಲದೆ ನಮ್ಮಲ್ಲಿ ಆ, ಅತ್ಯುತ್ತಮವಾದ ಲೇಬರ್ ಥಿಯೇಟರ್ ಇದೆ.
ಹಾಂ ಹಾಂ
ಅದು ಅಲ್ಲದೆ ಮಂಗಳೂರಿನಲ್ಲಿ ನಮ್ಮ ಆಸ್ಪತ್ರೆ ಒಂದು ಸ್ಪೆಷಾಲಿಟಿಯಾಗಿ ಒಂದು ಮಕ್ಕಳ ಇಂಟೆನ್ಸಿವ್ ಕೇರ್ ಮತ್ತು ಪರ್ಟಿಕ್ಯುಲರ್ಲಿ ಕಾಸ್ಮೆಟಿಕ್ ಗೈನಕಾಲಜಿ ಅಂತ ಹೇಳುವ ಒಂದು ವಿಭಾಗವನ್ನು ಓಪನ್ ಮಾಡಿದ್ದೇವೆ.
ಹ್ಮ್ ಹಾಂ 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 ಗೊತ್ತಾಯ್ತು ಸರ್.
ಕಾಸ್ಮೆಟಿಕ್ ಗೈನಕಾಲಜಿ ಎಂಬ ವಿಭಾಗ ಬಹಳ, ಅದರಲ್ಲಿ ನನ್ನ ಮಗಳು ಡಾಕ್ಟರ್ ನಿಶಿತಾ ಶೆಟ್ಟಿ ಅಂತ ನೆನೆಸ ಅವಳು ಅದರಲ್ಲಿ ತ- ತಪ- ತರಬೇತಿಯನ್ನು ಪಡ್ಕೊಂಡು ಆ ವಿಷಯದಲ್ಲಿ ತುಂಬಾ ಕೆಲಸವನ್ನು ಮಾಡ್ತಾ ಇದ್ದಾಳೆ ಆ ಸಬ್ಜೆಕ್ಟ್ ನಲ್ಲಿ.
ಖಂಡಿತ ಸರ್, ಖಂಡಿತ. ಈಗ ಸರ್, ಕಿಡ್ನಿ ಫೌಂಡೇಶನ್ ಬಗ್ಗೆ ಹೇಳಿದ್ರಲ್ಲ ಸರ್, ಅದು ಯಾವ ರೀತಿ ಕಾರ್ಯನಿರ್ವಹಿಸುತ್ತೆ?
ಕಿಡ್ನಿ ಫೌಂಡೇಶನ್ ಹೇಳಿದ್ರೆ ಕಾ- ನಾವು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಅದು ಏನ್ ಮಾಡ್ತಾ ಇಲ್ಲ.
ಹ್ಮ್
ಬಟ್ ನಮ್ಮ ಕಿಡ್ನಿ ಫೌಂಡೇಶನ್ ಅಂತ ಹೇಳಿ ನಾವು ಇಪ್ಪತ್ತು ವರ್ಷದಿಂದ ಹಿಂದೆ ಹುಟ್ಟು ಹಾಕಿದ ಸಂಸ್ಥೆ.
ಹ್ಮ್
ಈಗ ನಮ್ಮ ಸಂಸ್ಥೆಯಲ್ಲಿ ತಿಂಗಳಿಗೆ ಒಂದು ಏಳರಿಂದ ಏಳ್ನೂರ ಐವತ್ತು ಡಯಾಲಿಸಿಸ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ನಾವು ಬಡವರಿಗೆ, ಮೀಡಿಯಂ ಮೀಡಿಯಂ ಇವರಿಗೂ ಹಾಗೂ ಎಲ್ಲರಿಗೂ ಬೇರೆ ಬೇರೆ ದರವನ್ನು ಫಿಕ್ಸ್ ಮಾಡಿಕೊಂಡು ಬೇರೆ ಬೇರೆ ರೀತಿಯಲ್ಲಿ ಅವರನ್ನು ನಾವು ನೋಡಿಕೊಳ್ತಾ ಇದ್ದೇವೆ.
ಹ್ಮ್ ಖಂಡಿತ ಸರ್, ಖಂಡಿತ.
ಪಾಪದವರಿಗಾಗಿ ಬಹಳ ಕನ್ಸೆಷನ್ ರೇಟ್ ಅಲ್ಲಿ ನಾವು ಡಯಾಲಿಸಿಸ್ ಮಾಡ್ತಾ ಇದ್ದೇವೆ.
ಖಂಡಿತ ಸರ್. ಸರ್, ಇವಾಗ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಆರೋಗ್ಯದಲ್ಲಿ ವ್ಯತ್ಯಯ ಇದ್ದವ್ರಿಗೆ ಕೊಡ್ತಾ ಇದ್ರು ಕೂಡ ಕೆಲವೊಮ್ಮೆ ಬ್ಲಡ್ ವಿಚಾರದಲ್ಲಿ ಸಮಸ್ಯೆ ಉಂಟಾಗುತ್ತೆ. ಪೆಲ್ ಕೆಲವೊಂದು ಪರ್ಟಿಕ್ಯುಲರ್ ಬ್ಲಡ್ ಗ್ರೂಪಿನ ಬ್ಲಡ್ಗಳು ಸಿಗೋದಿಲ್ಲ. ಸೊ ಆ ನಿಟ್ಟಿನಲ್ಲಿ ಬ್ಲಡ್ ಬ್ಯಾಂಕ್ ಕೂಡ ಇರೋದು ಬಹಳ ವಿಶೇಷ ಸರ್ ನಿಮ್ಮ ಸಂಸ್ಥೆಯಲ್ಲಿ. ಅದು ಹೇಗೆ ಆರಂಭ ಮಾಡಿದ್ರಿ, ಯಾಕೆ ಯೋಚನೆ ಬಂತು? ಮೇ ಬಿ ಮಂಗಳೂರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಬ್ಲಡ್ ಬ್ಯಾಂಕನ್ನು ಓಪನ್ ಮಾಡಿದವ್ರು ನೀವೇ ಅಂತ ಅನ್ಸುತ್ತೆ ಸರ್. ಏನು ಹೇಳ್ತೀರಾ ಇದ್ರ ಬಗ್ಗೆ?
ಮೇಡಮ್, ಆವಾಗ ಇತ್ತು, ಈಗ ನಮ್ಮಲ್ಲಿ ಬ್ಲಡ್ ಬ್ಯಾಂಕ್ ಇಲ್ಲ. ಆ ಸಮಯದಲ್ಲಿ ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿ ಮತ್ತು ರೋಟರಿ ಮತ್ತು ಅಥೇನಾದವರು ಮೂರು ಜನ ಒಟ್ಟಾಗಿ ಸೇರಿ ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿಯನ್ನು ರಿವೈವ್ ಮಾಡಿ ನಾವು ಬ್ಲಡ್ ಬ್ಯಾಂಕ್ ಸ್ಟಾರ್ಟ್ ಮಾಡಿದೆವು.
ಹಾಂ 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 ಹ್ಮ್ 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 ಹ್ಮ್
ಆಗ ಕರ್ನಾಟಕದ ರಾಜ್ಯಪಾಲರಾದ ರಮಾದೇವಿಯವರು ಬಂದು ಈ ಬ್ಲಡ್ ಬ್ಯಾಂಕ್ ಅನ್ನು ನಮ್ಮ ಆಸ್ಪತ್ರೆಯಲ್ಲಿ ಉದ್ಘಾಟನೆ ಮಾಡಿದ್ರು.
ಹ್ಮ್ ಹ್ಮ್
ಅವಳು ಬಹಳ ಪ್ರಶಂಸಿಸಿ ನಮ್ಮ ಈ ಒಂದು ಜಾಗವನ್ನು ಕೊಟ್ಟು ಈ ಸಂಸ್ಥೆಯನ್ನು, ಈ ಬ್ಲಡ್ ಬ್ಯಾಂಕ್ ಅನ್ನು ಅಥೇನಾದಲ್ಲಿ ಸ್ಟಾರ್ಟ್ ಮಾಡಿರುವಂತದ್ದು ಬಹಳ ಶ್ಲಾಘನೀಯ ಅಂತ ಹೇಳಿದ್ರು.
ಹ್ಮ್
ಯಾಕಂದ್ರೆ ಆ ಸಮಯದಲ್ಲಿ ಮಂಗಳೂರಿನಲ್ಲಿ ಕೆ ಎಂ ಸಿ ಬಿಟ್ಟರೆ ಬೇರೆ ಎಲ್ಲಿ ಬ್ಲಡ್ ಬ್ಯಾಂಕ್ ಇರ್ಲಿಲ್ಲ.
ಹೌದು.
ಇತ್ತೀಚೆಗೆ ಬ್ಲಡ್ ಬ್ಯಾಂಕ್ ಬೆಳೆದ ಮೇಲೆ ಇದು red Indian Red Cross Society ಬೆಳೀತಾ ಬೆಳೀತಾ ಬಂದು ಈಗ ಅವರು ಅವರ ಅವರ ಸ್ವಂತ ಕಟ್ಟಡವನ್ನು ಕಟ್ಟಿ ಈಗ ಬ್ಲಡ್ ಬ್ಯಾಂಕ್ ಅಲ್ಲಿಗೆ ಶಿಫ್ಟ್ ಆಗಿದೆ.
ಹ್ಮ್ ಹ್ಮ್
ಈಗ ಬ್ಲಡ್ ಬ್ಯಾಂಕ್ ನಮ್ಮ ಸಂಸ್ಥೆಯಲ್ಲಿ ಇಲ್ಲ, ಆದ್ರೆ ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿ ಅಲ್ಲಿಗೆ ಶಿಫ್ಟ್ ಆಗಿದೆ.
ಹಾಂ, ಖಂಡಿತ ಸರ್. ಈಗ ನರೇಂದ್ರ ಮೋದಿಯವರ ಜೊತೆ ಕಳೆದಂತಹ ಕ್ಷಣಗಳ ಬಗ್ಗೆ ತಿಳಿಸ್ಕೊಡ್ಬೋದಾ ಸರ್?
ಸ್ಥಳ
ಇವತ್ತು ದೇಶದ ಪ್ರಧಾನಿಗಳವರು ಬಹಳಷ್ಟು ಮಹತ್ತರವಾದ ಹೆಜ್ಜೆಗಳನ್ನು ಇಡ್ತಿದ್ದಾರೆ.
ನಾನು ನಿಜವಾಗಿ ಅಂದ್ರೆ ನಾನು ಪ್ರಧಾನಿ ಮೋದಿ ಅವರನ್ನು ಅವರು ಪ್ರಧಾನಮಂತ್ರಿ ಆದ ಮೇಲೆ ಮೀಟ್ ಆದದ್ದಲ್ಲ ಮೇಡಮ್.
ಹಾಂ, ಹೌದು.
ನಾನು ಅವರನ್ನು ಅವರು ಪ್ರಧಾನಿ ಆಗುವ ಮೊದಲು ನಾನು ಗುಜರಾತಿಗೆ ನಾನು ಒಂದು ವೈ ಎಂ ಸಿ ಹೇಳುವಂತ ಎನ್ ಜಿ ಒದಲ್ಲಿ ಒಂದು ಉನ್ನತ ಹುದ್ದೆಯಲ್ಲಿ ಇದ್ದೇನೆ.
ಹ್ಮ್
ಹುದ್ದೆಯಲ್ಲಿ ಅಂತ ಹೇಳಿದ್ರೆ ಅದು ಹಾನರಿ ಜಾಬ್ ಅಲ್ಲಿ ಇದ್ದೇನೆ.
ಹ್ಮ್
ಆ ಮೀಟಿಂಗ್ ನಾನು ಹೋದಾಗ ಅವರು ಮುಖ್ಯ ಅತಿಥಿಯಾಗಿ ಅಲ್ಲಿ ಬಂದಿದ್ರು. ಆವಾಗ ನಾನು ಅವರನ್ನು ಭೇಟಿಯಾದೆ.
ಖಂಡಿತ. ಹಾಂ,
ಅದು ಅವರು ಪ್ರೈಮ್ ಮಿನಿಸ್ಟರ್ ಆಗುಕ್ಕಿಂತ ಎರಡು ಎರಡು ವರ್ಷದ ಮೊದಲು.
ಪೂರ್ವದಲ್ಲಿ. ಹೌದು. ಹ್ಮ್ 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 ಹೇಗಿತ್ತು ಸರ್ ಆ ಕ್ಷಣಗಳು? ಅವರನ್ನು ಕರೆಸ್ಕೊಳ್ತೀರಿ, ಇವತ್ತು ಅವ್ರ ದೇಶದ ಪ್ರಧಾನಿ ಆಗಿರ್ಬೋದು, ಅವೆಲ್ಲ ಹೆಮ್ಮೆ ಕ್ಷಣಗಳು ಅಂತ ಅನ್ಸೋದಿಲ್ವೇ? ಹೇಗನ್ಸುತ್ತೆ ಅಂತ?
ನಿಜವಾಗಿ ಹೆಮ್ಮೆಯ ಕ್ಷಣಗಳು. ಆಮೇಲೆ ಆ ಫೋಟೋವನ್ನು ನಾನು ಬಹಳವಾಗಿ ಮೆಚ್ಚುತ್ತೇನೆ ಮತ್ತೆ ಎಲ್ಲರಿಗೆ ತೋರಿಸ್ತಾ ಇರ್ತೇನೆ.
ಹ್ಮ್
ಯಾಕಂದ್ರೆ ಆಗ ಅವರು ಪ್ರೈಮ್ ಮಿನಿಸ್ಟರ್ ಆಗ್ತಾರೆ, ಈ ಅತ್ಯುನ್ನತ ಮುಟ್ಟಿಗೆ ಸೇರುತ್ತಾರೆ, ಈ ಅತ್ಯುನ್ನತವಾದ ಒಂದು ಎತ್ತರಕ್ಕೆ ಭಾರತ ದೇಶವನ್ನು ಬೆಳೆಸ್ತಾರೆ ಅಂತ ನಮಗೆ ಗೊತ್ತಿರಲಿಲ್ಲ.
ಹ್ಮ್
ಇದು ನೆನಸಿಗಿಂತ ಹೆಚ್ಚು ರೀತಿಯಲ್ಲಿ ಬೆಳೆದಿದೆ. ಅದರಿಂದ ಅದೊಂದು ನಿಜವಾಗಿ ಗೌರವದ ಮತ್ತು ಹೆಮ್ಮೆಯ ಸಮಯ.
ಖಂಡಿತ ಸರ್, ಖಂಡಿತ ಸರ್. ಈಗ ಎಜುಕೇಷನ್ ಅನ್ನೋದು ಕೇವಲ ಎಜುಕೇಷನ್ ಅಥವಾ ಅಕಾಡೆಮಿಕ್ ಎಜುಕೇಷನ್ ಅನ್ನೋದಾಗಬಾರ್ದು, ಮಕ್ಕಳಿಗೆ ಮಾನವೀಯ ಮೌಲ್ಯಗಳನ್ನು ಕೊಡಬೇಕು ಅನ್ನುವಂಥ ಉದ್ದೇಶದೊಂದಿಗೆ ನೀವು ನರ್ಸಿಂಗ್ ಕಾಲೇಜನ್ನು ಕೂಡ ಸ್ಟಾರ್ಟ್ ಮಾಡ್ತೀರಿ. ಅಂದರೆ ಈಗಾಗಲೇ ನೀವು ಎಕ್ಸ್ಪ್ಲೇನ್ ಮಾಡಿದ್ರಿ, ನೀವು ಎಜುಕೇಷನ್ ರಿಲೇಟೆಡ್ ಏನೆಲ್ಲ ಸಂಸ್ಥೆಗಳನ್ನು ತೆಗೆದಿದ್ದೀರಿ, ಮಕ್ಕಳಿಗೆ ಯಾವ ರೀತಿ ಎಜುಕೇಷನನ್ನು ಕೊಡ್ತಿದ್ದೀರಿ ಅಂತ. ಹೇಗೆ ಸರ್ ಆ ಮಾನವೀಯ ಮೌಲ್ಯಗಳನ್ನು ನಿಮ್ಮ ಎಜುಕೇಷನಲ್ಲಿ ಅಳವಡಿಸೋದಕ್ಕೆ ಸಾಧ್ಯ? ಹೇಗೆ ಟೀಚ್ ಮಾಡ್ತಾರೆ, ಹೇಗೆ ಮಕ್ಕಳನ್ನು ಮಾನವೀಯ ಮೌಲ್ಯದತ್ತ ತಗೊಂಡು ಹೋಗ್ತಾರೆ ಸರ್?
ನಾವು ಎರಡ್ ಸಾವಿರದ ಏಳನೇ ಇಸವಿಯಲ್ಲಿ ನಮ್ಮ ಸಂಸ್ಥೆಗೆ ಸಂಸ್ಥೆಯೊಟ್ಟಿಗೆ ಸಿಸ್ಟರ್ಸ್ ಆಫ್ ಚಾರಿಟಿ ಎಂಬ ಸಂಸ್ಥೆಯು ನಮ್ಮ ಸಹಯೋಗದಲ್ಲಿ ನಮ್ಮ ಇಡೀ ಟೀಚಿಂಗ್ ಫ್ಯಾಕಲ್ಟಿ ಮತ್ತು ಮಕ್ಕಳನ್ನು ಈ ದಿಕ್ಕಿನಲ್ಲಿ ಬೆಳೆಸಿಕೊಂಡು ಹೋಗೋ ರೀತಿಯಲ್ಲಿ ನಮ್ಮೊಟ್ಟಿಗೆ ಕೈ ಜೋಡಿಸಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದು ನಿಜವಾಗಿಯೂ ಹೆಮ್ಮೆಯ ವಿಷಯ. ಯಾಕಂದ್ರೆ ಸಿಸ್ಟರ್ಸ್ ಆಫ್ ಚಾರಿಟಿ ಅವರು ಮಾಡುವ ಎಲ್ಲಾ ಚಾರಿಟಿ ವರ್ಕ್ ನಲ್ಲಿ ನಾನು ಭಾಗಿ ಅಂತ ಹೇಳಿ ನೆನೆಸ್ಕೊಳ್ಳಲು ನಾನು ಸಂತೋಷ ಪಡುತ್ತೇನೆ.
ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ಇಡೀ ಟೀಚಿಂಗ್ ಫ್ಯಾಕಲ್ಟಿಯನ್ನು ನೋಡಿಕೊಳ್ತಿರುವ ನಮ್ಮ ಪ್ರಿನ್ಸಿಪಲ್ ಆಗ್ಲಿ, ವೈಸ್ ಪ್ರಿನ್ಸಿಪಲ್ ಆಗ್ಲಿ, ಇಬ್ಬರು ಭಗಿನಿಯರು.
ಹ್ಮ್
ಅವರು ಎರಡ್ ಸಾವಿರದ ಐದನೇ ಇಸ್ವಿಯಿಂದ ಇಲ್ಲಿಯ ತನಕವೂ ನಮ್ಮ ಟೀಚಿಂಗ್ ಫ್ಯಾಕಲ್ಟಿ ಮತ್ತು ಮಕ್ಕಳಿಗೆ ಕಲಿಸುವಂತ ಎಲ್ಲಾ ಒಳ್ಳೆಯ ಗುಣಗಳು, ಅವರನ್ನು ಯಾವ ರೀತಿಯಲ್ಲಿ ನಡೆಸಬೇಕು, ಯಾವ ರೀತಿಯಲ್ಲಿ ಸಂಸ್ಥೆ ನಡೆಸ್ಕೊಂಡು ಹೋಗ್ಬೇಕು, ಎಲ್ಲವನ್ನು ನಮ್ಮನ್ನು ನಿಭಾಯಿಸಿಕೊಂಡು ಹೋಗಲು ನಮಗೆ ಮಾರ್ಗದರ್ಶನ ನೀಡುವವರು ಈ Sisters of Charity.
Hmm hmm
Financial matters everything ನಾವು ನೋಡಿಕೊಳ್ತೇವೆ.
ಹ್ಮ್
ಬಟ್ ಅವರ ವಿದ್ಯಾಭ್ಯಾಸ, ಅವರ ನಡವಳಿಕೆ, ಅವರ ನಡೆಸಿಕೊಂಡು ಹೋಗೋ ರೀತಿ, ಅವರನ್ನು ಯಾವ ರೀತಿಯಲ್ಲಿ ನಾವು ಬೆಳೆಸಬೇಕು ಎಂಬುದರಲ್ಲಿ ಅವರ ಸಹಭಾಗಿತ್ವ ನಿಜವಾಗಿ ನಮಗೆ ಬಹಳ ಒಂದು ಅವಕಾಶವನ್ನು ಒದಗಿಸಿಕೊಟ್ಟಿದೆ.
ಖಂಡಿತ ಸರ್. ಸರ್, ನೀವು ಆಗಲೇ ಒಂದು ಮಾತನ್ನು ಹೇಳ್ತಾ ಇದ್ರಿ, ಒಂದು ಹತ್ತು ಹದಿನೈದು ಇಪ್ಪತ್ತು ಪರ್ಸೆಂಟ್ ಮಕ್ಕಳು ಉಚಿತವಾಗಿ ಶಿಕ್ಷಣವನ್ನು ಪಡ್ಕೊಳ್ತಾರೆ, ನಂತರ ಅವರ ವಿದ್ಯಾಭ್ಯಾಸ ಮುಗಿದಾದ ಮೇಲೆ ಇಲ್ಲೇ ನಮ್ಮ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸ್ತಾರೆ ಅಂತೇಳಿ. ಬಹಳ ಕುತೂಹಲ ಸರ್, ಅಂದಾಜು ಆ ಥರ ವಿದ್ಯಾರ್ಥಿಗಳು ನಿಮ್ಮ ಜೊತೆನೇ ಕೆಲಸ ಮಾಡ್ತಿರೋರು ಇದ್ದಾರಾ ಸರ್? ಹೇಗನ್ಸುತ್ತೆ? ಹೆಮ್ಮೆಯ ಕ್ಷಣಗಳು ಅಂತ ಅನ್ಸುತ್ತಾ?
ಇದ್ದಾರೆ.
ಹ್ಞೂ
ನಾವು ಅವರಿಗೆ ನಮ್ಮಲ್ಲಿ ತುಂಬಾ ಹತ್ತು ಹದಿನೈದು ಜನ ಇದ್ದಾರೆ. ಯಾಕಂದ್ರೆ ಅವರಿಗೆ ನಾವು ಒಂದು ಮಿನಿಮಮ್ ಅವರ ಕೊಡುವಂತ ಸಂಬಳ ಸಂಬಳವನ್ನು ಕೊಟ್ಟುಕೊಂಡು ಅವರಿಗೆ ಅವರ ಮಿನಿಮಮ್ ಫೀಸಲ್ಲಿ ಅವರಿಗೆ ಕೆಲಸ ಕೊಟ್ಟಿ ಇದು ಇದು ಕೊಟ್ಟಿರ್ತೇವೆ.
ಹ್ಞೂ ಹ್ಞೂ
ಅದರಿಂದ ಇನ್ನೂ ಹತ್ತು ಹದಿನೈದು ಜನ ನಮ್ಮಲ್ಲಿ ಕೆಲಸ ಮಾಡುವವರು ಇದ್ದಾರೆ.
ಹ್ಞೂ
ವರ್ಷ ವರ್ಷ ಬರ್ತಾರೆ, ಎವ್ರಿ ವರ್ಷ ಎವ್ರಿ ಇಯರ್ ಒಬ್ಬರು, ಕೆಲವರು ಬೇರೆ. ಈಗ ಹೆಲ್ತ್ ಕೇರ್ಗೆ ಇರುವಂತಹ ಒಂದು ಡಿಮಾಂಡ್ ಬೇರೆ ಯಾವುದಕ್ಕೂ ಇಲ್ಲ.
ಹೌದು ಹೌದು.
ಅದರಿಂದ ಯಾವ ಸ್ಟೂಡೆಂಟ್ ಕಂಟಿನ್ಯೂಸ್ ಆಗಿ ಒಂದು ಸಂಸ್ಥೆಗೆ ಸ್ಟಿಕ್ ಆಗುದಿಲ್ಲ. ಯಾಕಂದ್ರೆ ಅವರು ನಮ್ಮ ಬಿ ಎಸ್ ಸಿ ನಮ್ಮ ಕಲ್ತ ಎಲ್ಲಾ ಮಕ್ಕಳು ಕಲ್ತಾದ ಕೂಡಲೇ ನಮ್ಮ ಸಂಸ್ಥೆ ಸೇರಿ ಹೇಳಿದ್ರೆ ಅವರಿಗೆ ಅವರು ಅದಕ್ಕೆ ರೆಡಿ ಇರುದಿಲ್ಲ. ಅವರಿಗೆ ಎಲ್ಲ ಇಂಟರ್ನ್ಯಾ England, U S A, U K, Dubai ಅಂತ ಹೇಳ್ಕೊಂಡು ಅವರು C G F L S, I L T S ಬರೆದು ಇಮಿಡಿಯೇಟ್ಲಿ ಇಂಡಿಯಾ ಬಿಟ್ಟು ಹೋಗ್ತಾರೆ.
ಹ್ಞೂ
ಯಾಕಂದ್ರೆ ಈಗ ಅದು very lucrative job, very rewarding job, ಮತ್ತೆ it's on very high demand.
ಖಂಡಿತ ಸರ್, ಖಂಡಿತ ಹೌದು ಸರ್. ಇವಾಗ ಹೇಗಾಗಿದೆ ಅಂತ ಹೇಳಿದ್ರೆ, ದುಡಿದ ಹಣವನ್ನೆಲ್ಲ ಒಂದಷ್ಟು ವರ್ಷಗಳ ಕಾಲ ದುಡಿಯೋದು, ನಂತರ ಆ ದುಡಿದ ಹಣವನ್ನು ಆರೋಗ್ಯನ ಕಾಪಾಡ್ಕೊಳ್ಳೋಕೆ ವಿನಿಯೋಗಿಸೋದು, ಈ ಥರದ ಸಿಚುವೇಶನ್ ಬಂದ್ಬಿಟ್ಟಿದೆ. ಹಾಗಾಗಿ ನಮ್ಮ ಆರೋಗ್ಯವನ್ನು ಪೂರ್ವದಲ್ಲೇ ಕಾಪಾಡ್ಕೊಳ್ಬೋದು. ಆ ನಿಟ್ಟಿನಲ್ಲಿ ಯಾವುದೇ ಪೇಷಂಟ್ಸ್ ಬಂದರೆ ಅವ್ರಿಗೆ ಒಂದಷ್ಟು ಕೌನ್ಸಿಲಿಂಗ್ಗಳನ್ನು ನೀವು ತಗೊಳ್ಳುವಂಥ ಪ್ರಯತ್ನಗಳಾಗುತ್ತಾ ನಿಮ್ಮ ಸಂಸ್ಥೆಯಿಂದ?
ನಮ್ಮಲ್ಲಿ ಒಬ್ರು ಕೌನ್ಸಿಲರ್ ಅಂತ ಇದ್ದಾರೆ.
ಹ್ಞೂ
ಅವರು ಅವರು ಬಯಸಿದ ರೋಗಿಗಳು ಬಯಸಿದಲ್ಲಿ ಅವರಿಗೆ ನಾವು ಕೌನ್ಸಿಲಿಂಗ್,
ಹ್ಞೂ ಹ್ಞೂ
ನಾವಾಗಿ ಕೌನ್ಸಿಲಿಂಗ್ ಮಾಡ್ಲಿಕ್ಕೆ ಹೋಗುದಿಲ್ಲ. ಆದರೆ ಎಲ್ಲೆಲ್ಲಿ ಯಾವ ಯಾವ ವೈದ್ಯ ರೋಗಿಗಳಿಗೆ ಅಗತ್ಯತೆ ಇದೆಯೋ ಅವರಿಗೆ ನಾವು ಕೌನ್ಸಿಲಿಂಗ್ ಅನ್ನು ಕೊಡ್ತೇವೆ.
ಓಕೆ ಓಕೆ ರೈಟ್ ಸರ್. ಜೊತೆಗೆ ಸರ್, ಎಜುಕೇಷನ್ ವಿಷಯದಲ್ಲಿ ಈಗಾಗಲೇ ಹಲವಾರು ಡಿಪಾರ್ಟ್ಮೆಂಟ್ಗಳಲ್ಲಿ ನೀವು ಎಜುಕೇಷನನ್ನು ಕೊಡ್ತಿರೋದು ಗೊತ್ತಾಯಿತು. ಮುಂದಿನ ಗುರಿ ಅಂತ ಏನಾದರೂ ಇಟ್ಕೊಂಡಿದ್ದೀರಾ ಸರ್, ಎಜುಕೇಷನ್ ರಿಲೇಟೆಡ್ ಮುಂದೆ ಇನ್ನೂ ಕೂಡ ಸಂಸ್ಥೆ ದೊಡ್ಡದಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ?
ಇನ್ನೂ ಸಂಸ್ಥೆಯನ್ನು ಉತ್ತಮ ರೀತಿಯಲ್ಲಿ ಬೆಳೆಸಬೇಕು, ಇನ್ನೂ ಸಂಸ್ಥೆಯನ್ನು ಎತ್ತಿ ಕಟ್ಟಬೇಕು ಎಂಬ ಒಂದು ಆಸೆ ನಮ್ಮಲ್ಲಿದೆ.
ಹ್ಞೂ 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 ಖಂಡಿತವಾಗ್ಲೂ ಸರ್. ಸರ್, ಸಮಾಜಕ್ಕೆ ನಿಮ್ಮ ಸಂದೇಶ ಏನು ಸರ್? ಏನು ಹೇಳೋದಕ್ಕೆ ಬಯಸ್ತೀರಾ ನೀವು?
ಈ ಮಾನವ ಮಾನವರೊಳಗೆ ಪ್ರೀತಿ, ಅನ್ಯೋನ್ಯತೆ, ಸೌಹಾರ್ದ ಬೆಳೆಯೋದು, ಜಾತಿ ಮತ್ತೆ ಭೇದವಿಲ್ಲದೆ ನಾವೆಲ್ಲರೂ ಒಂದಾಗಿ ಭಾರತ ದೇಶವನ್ನು ಬೆಳೆಸೋಣ ಎಂಬುದೇ ನನ್ನ ಹಾರೈಕೆ.
ಹ್ಞೂ ಸರ್, ಈಗ ಇವತ್ತು ಯಾವುದೇ ಒಂದು ಪ್ರತಿಷ್ಠಿತ ಆಸ್ಪತ್ರೆಗಳು ಅಂದಾಗ ಅಲ್ಲಿ ಆ ವ್ಯಕ್ತಿ ತೀರು ಹೋದರೂ ಕೂಡ ಆ ಪಾರ್ಥಿವ ಶರೀರವನ್ನು ಸಂಬಂಧಪಟ್ಟವ್ರಿಗೆ ಹಸ್ತಾಂತರ ಮಾಡಬೇಕಾದ್ರೂ ಮೊದಲು ಫೀಸ್ ಕಟ್ಟಿ ಅಲ್ಲಿರುವಂಥ ಅಮೌಂಟನ್ನು ನೀವು ಕ್ಲಿಯರ್ ಮಾಡಿ, ಬಿಲ್ ಕ್ಲಿಯರ್ ಮಾಡಿ ಅಂತ ಹೇಳ್ತಾರೆ.
ನಾವು ಖಂಡಿತವಾಗಿಯೂ ಅದನ್ನು ಮಾಡುವುದಿಲ್ಲ. ಯಾವ ಯಾವ ಪೇಷಂಟಿಗೂ ಏನು ಡೆತ್ ಆದ್ರೆ ಸಹ ಮೊದಲು ಅವರನ್ನು ಮನೆಗೆ ಮುಟ್ಟಿಸಿ ಅವರನ್ನು ಮನೆ ಸೇರಿಸುವ ಕೆಲಸವನ್ನು ನಾವು ಮಾಡ್ತೇವೆ.
ಹ್ಞೂ ಹ್ಞೂ
ಆಮೇಲೆ ಬಿಲ್ಲಿಂಗ್ ಪ್ರೋಸೆಸ್ ಎಲ್ಲ ಡಾಕ್ಟರ್ಸ್ ಅವ್ರ ಕನ್ಸಲ್ಟ್ ಮಾಡಿ ಆಮೇಲೆ ಅವರಿಗೆ ನಮ್ಮ ಕಡೆಯಿಂದ ಆಗುವ ಎಲ್ಲಾ ಸಹಕಾರವನ್ನು ಕೊಡ್ತೇವೆ.
ಹ್ಞೂ ಖಂಡಿತ ಸರ್.
ಯಾವ ಬಾಡಿಯನ್ನು ಅದಕ್ಕಾಗಿ ನಿಲ್ಲಿಸುವ ಪ್ರಶ್ನೆಯೇ ಬರುವುದಿಲ್ಲ.
ಇವತ್ತು ಪ್ರತಿಷ್ಠಿತ ಆಸ್ಪತ್ರೆಗಳು ಅಂದರೆ ಇಂಥದ್ದೇ ವಹಿವಾಟುಗಳು ನಡೀತಾ ಇದೆ ಸರ್.
ಅದಕ್ಕೆ ಅದಕ್ಕಾಗಿ ಆರ್ಡರ್ ಇದೆ.
ಇಂಥದ್ದು ಕೆಲವೊಂದು ಘಟನೆಗಳು ಬಹಳ ನೋವನ್ನು ತರುತ್ತೆ. ಹಾಗಾಗಿ ನಿಮ್ಮ ಸಂಸ್ಥೆ ಕೊಂಚ ವಿಭಿನ್ನವಾಗಿ ಜನರ ಪರವಾಗಿ ಕೆಲಸ ಮಾಡ್ತಿದೆ ಅನ್ನೋದು ಗೊತ್ತಾಯ್ತು ಸರ್ ಇದ್ರ ಬಗ್ಗೆ.
ನಮ್ಮ ಆಸ್ಪತ್ರೆಯಲ್ಲಿ ನಾವು ಆಕ್ಚುಲಿ ಪರ್ಸನಲೈಸ್ ಕೇರ್ ಕೊಡುವುದರಿಂದ ನಮ್ಮ ಆಸ್ಪತ್ರೆಗೆ ಬರುವ ವ್ಯಕ್ತಿಗಳೇ, ಅವರ ಕುಟುಂಬದವರೇ, ಅವರ ಸ್ನೇಹಿತರೇ ಮತ್ತು ಅವರ ಕಡೆಯವರೇ ಹೆಚ್ಚಾಗಿ ನಮ್ಮಲ್ಲಿ ಬರುವುದರಿಂದ ಅವರಿಗೆ ನಮ್ಮಲ್ಲಿರುವ ನಂಬಿಕೆ, ಇವರು ಇಲ್ಲಿ ಈ ಆಸ್ಪತ್ರೆಗೆ ಹೋದ್ರೆ ಏನಾದ್ರೂ ಆದ್ರೆ ಅವ್ರು ನಮ್ಮನ್ನು ನೋಡಿಕೊಳ್ತಾರೆ, ನಮಗೆ ಹೊರಗೆ ಬರುವ ಧೈರ್ಯ ಇದೆ ಅಂತ ಹೇಳೋದ್ರಿಂದ ಅವರು ಈ ಆಸ್ಪತ್ರೆಯನ್ನು ಪ್ರಿಫರ್ ಮಾಡಿಕೊಂಡು ಇಲ್ಲಿಗೆ ಬರ್ತಾರೆ.
ಹ್ಞೂ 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 ಖಂಡಿತ ಸರ್,
ಅದರಿಂದ ಅವರು ಹಿಂದೆ ಬಂದು ಬಂದು ಗುಣಮುಖರಾಗಿ ಹಿಂದೆ ಹೋಗುವ ತನಕ ನಮ್ಮಿಂದ ಆಗುವಂತ ಎಲ್ಲಾ ಪ್ರಯತ್ನಗಳನ್ನು ನಾವು ಮಾಡ್ತೇವೆ.
ಖಂಡಿತ ಸರ್. ಸರ್, ಇನ್ಶೂರೆನ್ಸ್ ಫೆಸಿಲಿಟಿಗಳಿದ್ದಾವ? ಇನ್ಶೂರೆನ್ಸ್ ಫೆಸಿಲಿಟಿಗಳ ಮೂಲಕ ಆಸ್ಪತ್ರೆಗೆ ಏನಾದರೂ ಬಂದರೆ ಅವರಿಗೆ ಆ ಫೆಸಿಲಿಟಿಗಳನ್ನು, ಸಹಕಾರವನ್ನು ಸಂಸ್ಥೆ ಕೊಡುತ್ತಾ ಹೇಗೆ ಸರ್ ಅದು?
ಅದು ನಾವೆಲ್ಲಾ ಇನ್ಶೂರೆನ್ಸ್ ಸಂಸ್ಥೆ ಸಂಸ್ಥೆಗಳೊಟ್ಟಿಗೆ ಇದ್ದೇವೆ.
ಹ್ಞೂ
ತುಂಬಾ ಗವರ್ಮೆಂಟ್ ಆಸ್ಪತ್ರೆಗಳು, ಗವರ್ಮೆಂಟ್ ಸ್ಕೀಮ್ ನಲ್ಲಿ ಇದ್ದೇವೆ, ಆರ್ಗನೈಸೇಷನ್ ಒಳಗೆ ಇದ್ದೇವೆ.
ಹ್ಞೂ ಹ್ಞೂ
ಇವರಿಗೆಲ್ಲರಿಗೆ ಬಂದ್ರೆ ಕ್ಯಾಶ್ಲೆಸ್ ಫೆಸಿಲಿಟಿ ಅಂತ ಇದೆ.
ಹ್ಞೂ
ಅವ್ರು ಬಂದು ಪ್ರೀ ಅಪ್ರೂವಲ್ ತಕೊಂಡು ಅಲ್ಲಿಂದ ಪ್ರೀ ಅಪ್ರೂವಲ್ ಬಂದ್ರೆ ಅವರಿಗೆ ಬಂದು ಹೋಗುವ ತನಕ ಎಲ್ಲಾ ಚಿಕಿತ್ಸೆಯು ಅವರಿಗೆ ಉಚಿತವಾಗಿರುತ್ತದೆ. ಅದು ಅಲ್ಲದೆ ನಾವು N M P T, M R P L, M C F ಇವರಿಗೂ ನಾವು ಪ್ರೀ ಆಥರೈಸೇಷನ್ ತಕೊಂಡು ಅವರಿಗೆ ಉಚಿತ ಚಿಕಿತ್ಸೆಯನ್ನು ನೀಡ್ತೇವೆ.
ಖಂಡಿತ ಸರ್, ಖಂಡಿತ ಸರ್. ಇವಾಗ ಭಾರತ ದೇಶ ಅಂದಾಗ ಅತಿ ಹೆಚ್ಚು ಯುವ ಸಮೂಹವನ್ನು ಹೊಂದಿರುವಂಥ ದೇಶ ಅಂತ ಇದನ್ನು ನಾವು ಕರಿತೀವಿ. ಹಾಗಾಗಿ ಯುವಕರು ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಸೇವಾ ಕ್ಷೇತ್ರಗಳಲ್ಲಿ ಗುರು ಗುರುತಿಸ್ಕೊಳ್ಬೇಕು, ಮಾನವೀಯ ಮೌಲ್ಯಗಳನ್ನು ಪಡ್ಕೊಳ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಇವತ್ತು ಬಹುತೇಕ ಯುವಕರು ಪಾಶ್ಚಾತ್ಯ ಸಂಸ್ಕೃತಿಯ ಮೊರೆ ಹೋಗ್ತಿದ್ದಾರೆ. ನೀವು ಆಗಲೇ ಹೇಳ್ದಂಗೆ ಇಲ್ಲಿ ಚೆನ್ನಾಗಿ ಕಲಿತು ಬೇರೆ ದೇಶದಲ್ಲಿ ಸೆಟ್ಲ್ ಆಗುವಂತಹ ಮನೋಭಾವ, ಬೇರೆ ದೇಶಕ್ಕೆ ಹೋದರೆ ಉತ್ತಮ ಕೆಲಸ ಸಿಗುತ್ತೆ ಅನ್ನುವಂತಹ ಮನೋಭಾವ ಹೆಚ್ಚಾಗ್ತಿದೆ ಸರ್. ಅಂಥ ಯುವಕರಿಗೆ ಏನು ಹೇಳೋದಕ್ಕೆ ಬಯಸ್ತೀರಿ?
ಮತ್ತೆ ಯುವಕರು ಇಲ್ಲಿ ಭಾರತ ದೇಶ ಮೇಲೆ ಪ್ರೀತಿಯನ್ನಿಟ್ಟು ಈ ದೇಶದಲ್ಲೇ ತಮ್ಮ ಅತ್ಯುತ್ತಮವಾದ ಜ್ಞಾನವನ್ನು ಉಪಯೋಗಿಸಿ ಈ ದೇಶಕ್ಕೆ ಏನು ಉತ್ತಮವಾದ ಏಳಿಗೆಯನ್ನು ಮಾಡಬಹುದು, ಉತ್ತಮವಾದ ಕೊಡುಗೆಯನ್ನು ಕೊಡಬಹುದು, ಆ ದಿಕ್ಕಿನಲ್ಲಿ ಅವರು ಚಿಂತಿಸಬೇಕಾಗಿ ಕೇಳ್ಕೊಳ್ತೇನೆ.
ಹ್ಞೂ ಖಂಡಿತ ಸರ್, ಖಂಡಿತ. Thank you so much sir. ಇವತ್ತು ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಅಥೇನಾ ಸಂಸ್ಥೆ ಅನ್ನೋದು ಹೇಗೆ ಆರಂಭ ಆಯಿತು, ಎಲ್ಲಿವರೆಗೆ ಬಂದು ನಿಂತಿದೆ, ಮುಂದಿನ ನಿಮ್ಮ ಗುರಿ ಏನು ಅಂತ ತಿಳಿಸ್ಕೊಟ್ಟಿದ್ದೀರಿ. ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್.
Thank you.
So ನೋಡಿದ್ರಲ್ಲ ವೀಕ್ಷಕರೇ, ಅಥೇನಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ನ ಚೇರ್ಮನ್ ಹಾಗೂ ಟ್ರಸ್ಟಿ ಆಗಿರುವಂತಹ ರವಿ ಶೆಟ್ಟಿಯನ್ನವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅಥೇನಾ ಸಂಸ್ಥೆ ಹೇಗೆ ಆರಂಭ ಆಯಿತು, ಹೇಗೆ ಏಳು ಬೀಳುಗಳನ್ನು ಕಾಣ್ತು, ನಂತರ ಇವತ್ತು ಸದೃಢ ಸಂಸ್ಥೆಯಾಗಿ ಹೇಗೆ ಬೆಳೆದಿದೆ ಅನ್ನೋದನ್ನು ಅವರು ಸ್ವತಃ ತಿಳಿಸ್ಕೊಟ್ಟಿದ್ದಾರೆ. ಮುಂದೆ ಕೂಡ ಬಹುದೊಡ್ಡ ಗುರಿಯನ್ನಿಟ್ಕೊಂಡಿರುವಂತಹ ಈ ಸಂಸ್ಥೆ ಯಶಸ್ಸನ್ನು ಕಾಣಲಿ ಅಂತ ಹಾರೈಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.
ತುಂಬ ಖುಷಿ ಆಗ್ತದೆ. Actually I would I would like to thank Zee T V for giving this award to us. So ಈಗ ನಮ್ಮ ಮೇಲೆ ತುಂಬ ಜವಾಬ್ದಾರಿ ಬಿದ್ದಿದೆ. So I will I would like to dedi dedicate this award to all our doctors, first of all all our Mangalore citizens, because they are our continuing back supports to us. And ಅದಲ್ಲದೆ ನಮಗೆ ನಮ್ಮ ಪ್ಯಾರಾಮೆಡಿಕಲ್ ಕಾಲೇಜಸ್ನಲ್ಲಿ ತುಂಬ students, they are passed out from our college. They're in different segments in our entire throughout the world. So I remember all those uh, students also.